ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ. ಆ ನಿನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತರ. ನೀನು ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬಾ ಬಾಳಂತ ಸುಂದರ ಸುಂದರ. ಅಯ್ಯೋ ನಿನ್ನ ಮನದಲ್ಲಿ, ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ. ಆ ನಿನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತರ. ಒಲಿದು ನೀ ಬಂದೆ, ಸುಖವ ನೀ ತಂದೆ, ಕಾಪಾಡು ಕೈ ಬಿಡದೆ. ಅರಿತು ನನ್ನನ್ನು ಬೆರೆತು ನನ್ನಲ್ಲಿ ಯಾಕಿಂತ ಮಾತಾಡಿದೆ. ಆ ಓ ಒಲಿದು ನೀ ಬಂದೆ, ಸುಖವ ನೀ ತಂದೆ, ಕಾಪಾಡು ಕೈ ಬಿಡದೆ. ಅರಿತು ನನ್ನನ್ನು ಬೆರೆತು ನನ್ನಲ್ಲಿ ಯಾಕಿಂತ ಮಾತಾಡಿದೆ. ಈಗ ಎಂದಿಗೂ ತಪ್ಪು ಮಾಡಲ್ಲ, ಬಾ ನನ್ನ ಪ್ರೀತಿ ಸಾಗರ ಸಾಗರ. ಆ ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ. ಆ ನಿನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತರ. ಸರಸ ನಾ ಕಂಡೆ ಅರಸ ನೀ ತಂದೆ, ಅರಸ ನೀ ತಂದೆ, ಮಗು ನೋವು ಮಾಡಿದೆ. ಸನಿಯ ಬಂದಾಗ ಸರಸ ಕಂಡಾಗ ಸಂಗಾತಿನ ಹಿಗ್ಗಿದೆ. ಓ ಸರಸ ನಾ ಕಂಡೆ ಅರಸ ನೀ ತಂದೆ, ಮಗುವನ್ನು ನೋವು ಮಾಡಿದೆ. ಸನಿಯ ಬಂದಾಗ ಸರಸ ಕಂಡಾಗ ಸಂಗಾತಿನ ಹಿಗ್ಗಿದೆ. ಈಗೂ ಎಂದಿಗೂ ಸೇರ್ನಿ ಬಂದು ಓ ನನ್ನ ಪ್ರೇಮ ಚಂದಿರ ಚಂದಿರ. ಓ ನಿನ್ನ ಕಣ್ಣಲ್ಲಿ ಕಾತರ, ನಿನ್ನ ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬಾ ಬಾಳಂತ ಸುಂದರ ಸುಂದರ. ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ. ಆ ನಿನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತರ. ನೀ ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬಾ ಬಾಳಂತ ಸುಂದರ ಸುಂದರ. ಅಯ್ಯೋ ನಿನ್ನ ಮನದಲ್ಲಿ, ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ. ಆ ನಿನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತರ. Thank you.